ಶ್ರೀ ಬಸವ ಟಿವಿಯ ಆತ್ಮೀಯ ವೀಕ್ಷಕ ಶರಣಚೇತನಗಳೇ, ಈಗ ನಾವು ಮುದ್ರೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಹಳ ವಿಶೇಷ ಮುದ್ರೆಗಳು. ಈ ಮುದ್ರೆಗಳೊಂದಿಗೆ ನಾವು ಪ್ರಾಣಾಯಾಮಗಳನ್ನ ಮಾಡ್ತಾ ಹೋದರೆ ನಮ್ಮ ಅನೇಕ ಅನೇಕ ಗಂಭೀರ ಕಾಯಿಲೆಗಳಿಗೆ ಪರಿಹಾರ ಸಿಗ್ತದೆ. ಅದಕ್ಕಾಗಿ ನಮ್ಮ ಕೈ ಬೆರಳಿನ ತುದಿಯಲ್ಲಿ, ನಮ್ಮ ಕೈ ಬೆರಳುಗಳಲ್ಲಿ ನಮ್ಮ ಏನಪ್ಪ ಅಂತಂದರೆ ಗಂಭೀರ ಕಾಯಿಲೆಗಳಿಗೆ ಪರಿಹಾರ ಇದೆ. ಅದಕ್ಕಾಗಿ ನಾವು ಬೆಳಗ್ಗೆ ಏನು ಮಾಡ್ತೀವಿ, ನಾವು ಯೋಗಾಭ್ಯಾಸದ ಮೊದಲು ಪ್ರಾತಸ್ಮರಣೆ ಮತ್ತು ಪ್ರಾರ್ಥನೆಯನ್ನು ಮಾಡಿದ ಮೇಲೆ ಒಂದು ಸಂಕಲ್ಪ ಮಾಡ್ತೀವಿ. ಬಸವ ಸಂಕಲ್ಪ ಏನು? ನನ್ನ ಆರೋಗ್ಯ ನನ್ನ ಕೈಯಲ್ಲೇ ಇದೆ. ಅದಕ್ಕಾಗಿ ಅಕ್ಯುಪ್ರೆಷರ್ ಮತ್ತು ಮುದ್ರೆಗಳು ಇವುಗಳನ್ನ ಮಾಡ್ತಾ ಹೋಗಬೇಕು. ಈಗ ಮುದ್ರೆಗಳ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ಒಂದಿಷ್ಟು ತಿಳ್ಕೊಂಡು, ಹಾಗೆಯೇ ಬೇರೆ ಬೇರೆ ಮುದ್ರೆಗಳು, ಆ ಮುದ್ರೆಗಳ ಲಾಭಗಳು ಏನು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ನೋಡಿ ಬಂಧುಗಳೇ, ನಮ್ಮ ಎರಡು ಕೈನಲ್ಲಿ 5 ಬೆರಳುಗಳು, ನಮ್ಮ ಕೈನ ಅಂಗೈನ 5 ಬೆರಳುಗಳು 5 ಪಂಚಮಹಾಭೂತಗಳನ್ನ ಸೂಚಿಸ್ತಾವ. ನೋಡಿ, ಹೆಬ್ಬೆರಳು, ಹೆಬ್ಬೆರಳು ಅಗ್ನಿತತ್ವವನ್ನು ಸೂಚಿಸ್ತದೆ. ಹೆಬ್ಬೆರಳು ಅಗ್ನಿತತ್ವವನ್ನು ಸೂಚಿಸಿದರೆ, ತರ್ಜನಿ ಬೆರಳು ಅಂದರೆ ತೋರು ಬೆರಳು, ತೋರು ಬೆರಳು ಇದು ವಾಯುವನ್ನು ಸೂಚಿಸ್ತದೆ. ಹಾಗೇನೆ ಮಧ್ಯಮ ಬೆರಳು ಅಂದರೆ ನಡುವಿನ ಬೆರಳು ಆಕಾಶ ತತ್ವವನ್ನು ಸೂಚಿಸ್ತದೆ. ಹಾಗೆಯೇ ಉಂಗುರು ಬೆರಳು ಅಂದರೆ ನೋಡಿ, ಈ ಉಂಗುರು ಬೆರಳು ಏನನ್ನು ಸೂಚಿಸ್ತದೆಪ್ಪ ಅಂತಂದರೆ ಅನಾಮಿಕ ಅಂತ ಹೇಳ್ತೀವಿ. ಉಂಗುರು ಬೆರಳು ಪೃಥ್ವಿಯ ತತ್ವವನ್ನು ಅಂದರೆ ಮಣ್ಣಿನ ತತ್ವವನ್ನು ಸೂಚಿಸ್ತದೆ. ಹಾಗೇನೆ ಕನಿಷ್ಠ ಬೆರಳು ಅಂದರೆ ಕಿರು ಬೆರಳು ಏನನ್ನು ಸೂಚಿಸ್ತದೆ? ಇದು ಜಲತತ್ವವನ್ನು ಸೂಚಿಸ್ತದೆ. ಜಲತತ್ವ ನೋಡಿ, ನಮಗೆ ಮಕ್ಕಳು ಹೇಳ್ತಿರ್ತಾರೆ, ನಾವು ಒಂದು ಸ್ವಲ್ಪ ಹೋಗಿ ಬರ್ತೀವ್ರಿ ಸರ್ ಅಂತ. ಅಂದ್ರೆ ಏನು? ಜಲಬಾಧೆ ಅಂದ್ರೆ ಏನು? ಮೂತ್ರಕ್ಕೆ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಒಂದು ಕಿರು ಬೆರಳು, ನಾವು ಅಕ್ಯುಪ್ರೆಷರ್ನಲ್ಲಿ ಈ ಕಿರು ಬೆರಳಿನ ಮ್ಯಾಗ ಒತ್ತಡ ಹಾಕಿದ್ರೆ ಮೂತ್ರಪಿಂಡ ಕಾಯಿಲೆಗಳು ಹೋಗ್ತವೆ ಮತ್ತು ಮಕ್ಕಳಲ್ಲಿ ಏನು ರಾತ್ರಿ ಮೂತ್ರ ಮಾಡ್ತಿರ್ತಾವಲ್ಲ ಆ ಸಮಸ್ಯೆಗೂ ಪರಿಹಾರ ಸಿಗ್ತದೆ ಇಲ್ಲಿ ಒತ್ತಡವನ್ನು ಹಾಕೋದ್ರಿಂದ, ಇಲ್ಲಿ ಮತ್ತೆ ಈ ಗಂಟಿನ ಮೇಲೆ ಒತ್ತಡ ಹಾಕೋದ್ರಿಂದ. ಹಾಗೇನೆ ಇಲ್ಲಿ ಮುದ್ರೆಗಳನ್ನು ನಾವು ಮಾಡೋಣ. ಈಗ 5 ಬೆರಳುಗಳು, ಈ ಎರಡು ಅಂಗೈನ ಬೆರಳುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಈಗ ಮುದ್ರೆಗಳನ್ನು ಮಾಡೋಣ. ಈ ಎಡಗೈನ ನೀವು ಬೆರಳುಗಳಲ್ಲಿ ಮುದ್ರೆ ಹಾಕಿದರೆ ಶರೀರದ ಬಲಭಾಗಕ್ಕೆ ಅದರ ಪರಿಣಾಮ ಆಗ್ತದೆ ಮತ್ತು ಬಲಗೈನಲ್ಲಿ ನಾವು ಮುದ್ರೆಗಳನ್ನ ಹಾಕಿದರೆ ಅದು ಎಡಭಾಗಕ್ಕೆ ಅದರ ಪರಿಣಾಮ ಆಗ್ತದೆ. ನಾವು ದಿನಾಲು ಏನಪ್ಪಾ ಅಂತಂದರೆ ನಮ್ಗೆ ಟೈಮ್ ಇದ್ದಷ್ಟು ಒಂದು 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ, ಗಂಟೆ ನಾವು ಓಡಾಡ್ತಾ ಮಾಡ್ಬೋದು, ನಿಂತ್ಕೊಂಡು ಮಾಡ್ಬೋದು, ಕುಂತಲ್ಲಿ ಮಾಡ್ಬೋದು, ಬಸ್ನಲ್ಲಿ ಹೋದಾಗ ಮಾಡ್ಬೋದು. ಮುದ್ರೆಗಳನ್ನ ಸುಮ್ಮನೆ ಸ್ಪರ್ಶ ಮಾಡೋದಿರ್ತದೆ, ಒಂದಿಷ್ಟು ಮಡಚೋದಿರ್ತದೆ. ನೋಡಿ, ಈಗ ಮೊದಲನೆಯದ್ದು ಬಹಳ ಅದ್ಭುತವಾದಂಥ ಮುದ್ರೆ, ಅದು ಜ್ಞಾನ ಮುದ್ರೆ. ಜ್ಞಾನ ಮುದ್ರೆ ಅಥವಾ ಧ್ಯಾನ ಮುದ್ರೆ ಅಂತ ಹೇಳ್ತಾರೆ, ಚಿನ್ಮಯಿ ಮುದ್ರೆ ಅಂತ ಹೇಳ್ತಾರೆ. ಅಂದರೆ ನೋಡಿ, ಹೆಬ್ಬೆರಳು ಮತ್ತು ತೋರು ಬೆರಳು, ಹೆಬ್ಬೆರಳು ತೋರು ಬೆರಳು ತುದಿಯನ್ನು ಸ್ಪರ್ಶ ಮಾಡಿ. ಸುಮ್ಮನೆ ಸ್ಪರ್ಶ ಮಾಡೋದು, ಜೋರಾಗಿ ಅದನ್ನು ಹಿಚ್ಕೋಂಗಿಲ್ಲ, ಸ್ಪರ್ಶ ಮಾಡೋದು.
ಉಳಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚಿರಬೇಕು. ಮತ್ತು ಯಾವುದಾದ್ರೂ ಆಸನದಲ್ಲಿ, ಅದು ವಜ್ರಾಸನ, ಸುಖಾಸನ, ಪದ್ಮಾಸನ, ನಿಮಗೆ ಯಾವ ಆಸನದಲ್ಲಿ ಸ್ಥಿರವಾಗಿ ಸುಖವಾಗಿ ಒತ್ತಡರಹಿತ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿಕ್ಕಾಗ್ತದನೋ ಆ ಆಸನದಲ್ಲಿ ಕುಂತ್ಕೋಬಹುದು. ಈಗ ನಾನು ಸಿದ್ಧಾಸನದಲ್ಲಿ ಕುಂತ್ಕೋತೀನಿ. ಗಂಡು ಮಕ್ಕಳು ಮಾತ್ರ ಈ ಸಿದ್ಧಾಸನ ಹಾಕಬೇಕು. ತಾಯಂದಿರು ಏನ್ಮೇಲೆ ಸುಖಾಸನದಲ್ಲಿ ಕುಂತ್ಕೊಂಡು ಮಾಡಲಿ, ವಜ್ರಾಸನದಲ್ಲಿ ಕುಂತ್ಕೊಂಡು ಮಾಡಲಿ. ನೋಡಿ, ಇದು ಹೆಬ್ಬೆರಳು ತೋರುಬೆರಳುಗಳನ್ನ ತೋರುಬೆರಳು ತುದಿಯನ್ನು ಸ್ಪರ್ಶ ಮಾಡಬೇಕು. ಉಳಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚಬೇಕು. ಬೆನ್ನು ಹುರಿ ನೇರ ಇರಬೇಕು. ಈ ರೀತಿಯಾಗಿ ನಾವು ಧ್ಯಾನಸ್ಥರ ಕುಂತ್ಕೊಂಡ್ಬಿಟ್ರೆ ಬಹಳ ಅದ್ಭುತವಾದಂಥ ಅಪರಿಮಿತವಾದಂಥ ಆನಂದ ಆಗ್ತದೆ. ಈ ಧ್ಯಾನ ಮುದ್ರೆ ಇದರಿಂದ ಏನಾಗ್ತದೆಪ್ಪ ಅಂತಂದರೆ ಇದರ ಲಾಭಗಳು ಬಹಳ ಅದ್ಭುತ ಲಾಭಗಳು ಬಂಧುಗಳೇ. ಧಾರಣ ಹಾಗೂ ಧ್ಯಾನಾತ್ಮಕ ಸ್ಥಿತಿ ಇದರಿಂದ ವಿಕಾಸ ಆಗ್ತದೆ, ಏಕಾಗ್ರತೆ ಹೆಚ್ಚುತ್ತದೆ, ನಕಾರಾತ್ಮಕ ವಿಚಾರಗಳು ಕಡಿಮೆ ಆಗ್ತಾವ, ಅಂದರೆ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿಬಿಡ್ತಾವ. ಮತ್ತು ಈ ಮುದ್ರೆಯಿಂದ ಸ್ಮರಣ ಶಕ್ತಿ ಹೆಚ್ಚಿಗೆ ಆಗ್ತದೆ. ಇದರ ನಿರಂತರ ಅಭ್ಯಾಸದಿಂದ ಮಕ್ಕಳು ಮೇಧಾವಿಗಳು, ಓಜಸ್ವಿಗಳಾಗ್ತಾರೆ. ನೋಡಿ ಬಂಧುಗಳೇ, ಶರಣ ಬಂಧುಗಳೇ, ನಿಮ್ಮ ಮಕ್ಕಳಿಗೆ ಮೆಮರಿ ಪವರ್ ಹೆಚ್ಚು ಮಾಡುವಂಥ ಯಾವುದೇ ಅಂಥ ವಿಶೇಷವಾದಂಥ ಔಷಧಿಗಳಿರೋದಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ನೋಡ್ರಿ, ಈ ಥರ ಏನಪ್ಪ ಅಂತಂದರೆ ನೀವು ಹೆಬ್ಬೆರಳು ಮತ್ತು ತೋರುಬೆರಳು ತುದಿಗಳನ್ನ ಸ್ಪರ್ಶ ಮಾಡಿ ಉಳಿದ ಮೂರು ಬೆರಳುಗಳನ್ನ ಮುಂದಕ್ಕೆ ಚಾಚಬೇಕು ಮತ್ತು ಮಾಡಲಿಕ್ಕೆ ಹೇಳಬೇಕು ಮಕ್ಕಳಿಗೆ. ಅದಕ್ಕೆ ಏನಪ್ಪ ಅಂತಂದರೆ ಮಕ್ಕಳು ಇದರ ನಿರಂತರ ಅಭ್ಯಾಸದಿಂದ ಏನಾಗ್ತಾರೆ, ಮೇಧಾವಿಗಳಾಗ್ತಾರೆ, ಓಜಸ್ವಿಗಳಾಗ್ತಾರೆ, ಅವರ ಸ್ಮರಣ ಶಕ್ತಿ ಹೆಚ್ಚಿಗೆ ಆಗ್ತದೆ. ಒಂದಿಷ್ಟು ಬೇಕಾದ್ರೆ ಒಂದಿಷ್ಟು ಆಯುರ್ವೇದ ಔಷಧಿಗಳನ್ನ ಒಂದಿಷ್ಟು ಸಪೋರ್ಟಾಗಿ ನೀವು ಕೊಡ್ಬೋದು. ಆದರೆ ಏನು ಸೆಲ್ಫ್ ಹೀಲಿಂಗ್, ಇದು ಸೆಲ್ಫ್ ಹೀಲಿಂಗ್. ಇನ್ನು ಮನೆಯಲ್ಲಿರ್ತಕ್ಕಂಥ ಬ್ರಾಹ್ಮಿ ಎಲೆಯನ್ನು ನೀವು ಮಕ್ಕಳಿಗೆ ಕೊಡ್ರಿ, ಅದರಿಂದ ಅವರ ಸ್ಮರಣ ಶಕ್ತಿ ಹೆಚ್ಚಿಗೆ ಆಗ್ತದೆ. ನಾನು ಆ ಮನೆ ಮದ್ದುಗಳ ಬಗ್ಗೆ ಇನ್ನೊಮ್ಮೆ ಮತ್ತೆ ಯಾವಾಗಲಾದ್ರೂ ನೋಡೋಣ. ಈಗ ಮಸ್ತಿಷ್ಕದ ಸ್ನಾಯುಗಳು ಇದರಿಂದ ಬಲಿಷ್ಠ ಆಗ್ತಾವ, ತಲೆನೋವು, ಅನಿದ್ರೆ, ಒತ್ತಡ ಇದರಿಂದ ದೂರ ಆಗ್ತದೆ, ಕ್ರೋಧ ನಾಶ ಆಗ್ತದೆ. ಇನ್ನು ಅಧಿಕ ಸತ್ಪರಿಣಾಮಗಳಿಗಾಗಿ ಈ ಮುದ್ರೆ ಆದ ಮೇಲೆ ಪ್ರಾಣ ಮುದ್ರೆಯನ್ನು ಮಾಡಿ. ಪ್ರಾಣ ಮುದ್ರೆ ಇದು ಜ್ಞಾನ ಮುದ್ರೆ, ಇನ್ನೊಂದು ಪ್ರಾಣ ಮುದ್ರೆ. ಇವುಗಳನ್ನ ಮಾಡ್ತಾ ಹೋದರೆ ನಿಮಗೆ ಅನಿದ್ರೆ ಸಮಸ್ಯೆ ಇರೋದಿಲ್ಲ. ಇನ್ಸೋಮ್ನಿಯಾ ಡಿಸೀಸ್, ಆ ಅನಿದ್ರೆಯಿಂದ ಬಳಲೋರು ಯಾರಿಗೆ ನಿದ್ದೆ ಬರೋದಿಲ್ಲ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಿರ್ತಾರಲ್ಲ, ಅವರು ಈ ಜ್ಞಾನ ಮುದ್ರೆಯನ್ನು ಹಾಕ್ರಿ. ಆಮೇಲೆ ಪ್ರಾಣ ಮುದ್ರೆ. ಈಗ ಪ್ರಾಣ ಮುದ್ರೆ ನೋಡಿ, ಕಿರು ಬೆರಳು, ಉಂಗುರು ಬೆರಳು ಮತ್ತು ಹೆಬ್ಬೆರಳು ಅವುಗಳ ತುದಿಯನ್ನು ಸ್ಪರ್ಶ ಮಾಡಬೇಕು. ಉಳಿದ ಎರಡೂ ಬೆರಳುಗಳನ್ನು ಮುಂದಕ್ಕೆ ಚಾಚಿರಬೇಕು. ಯಾವ ಬೆರಳುಗಳಿಗೆ ಕೆಲಸ ಇಲ್ಲನೋ ಆ ಬೆರಳುಗಳನ್ನು ಮಡಚೋದಿಲ್ಲನೋ ಅವುಗಳನ್ನ ಸ್ಟ್ರೇಟಾಗಿ ಇಟ್ಟಿರಬೇಕು. ನಿಮ್ಮ ತೊಡೆ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿಟ್ಟು ಈಗ ನೀವು ಪ್ರಾಣಾಯಾಮ ಮಾಡ್ಬೋದು, ಧ್ಯಾನ ಮಾಡ್ಬೋದು. ಇದು ಪ್ರಾಣ ಮುದ್ರೆ. ನೋಡಿ ಬಂಧುಗಳೇ, ಎಂಥ ಅದ್ಭುತ ಲಾಭ ಈ ಪ್ರಾಣ ಮುದ್ರೆಯಿಂದ. ಈ ಮುದ್ರೆಯಿಂದ ಪ್ರಾಣದ ಸುಪ್ತ ಶಕ್ತಿಯ ಜಾಗೃತ ಆಗ್ತದೆ.
ಶರೀರದಲ್ಲಿ ಸ್ಫೂರ್ತಿ, ಆರೋಗ್ಯ ಮತ್ತು ಶಕ್ತಿಯ ವಿಕಾಸ ಆಗ್ತದೆ. ಈ ಮುದ್ರೆಯು ಕಣ್ಣುಗಳ ದೋಷಗಳನ್ನ ದೂರ ಮಾಡಿ ನೇತ್ರ ಜ್ಯೋತಿಯನ್ನು ಹೆಚ್ಚಿಸ್ತದೆ. ಶರೀರದ ರೋಗ ನಿರೋಧಕ ಶಕ್ತಿಯನ್ನು ವರ್ಧಿಸ್ತದೆ. ವಿಟಮಿನ್ಗಳ ಕೊರತೆ ಇದರಿಂದ ದೂರ ಆಗ್ತದೆ ಮತ್ತು ಆಯಾಸ ದೂರವಾಗಿ ನವಶಕ್ತಿಯ ಸಂಚಾರ ಆಗ್ತದೆ. ದೀರ್ಘ ಉಪವಾಸ ಕಾಲದಲ್ಲಿ ಹಸಿವು ನೀರಡಿಕೆಗಳು ಇದರಿಂದ ಬಾಧಿಸೋದಿಲ್ಲ. ಅನಿದ್ರೆಯಲ್ಲಿ ಇದನ್ನು ಜ್ಞಾನ ಮುದ್ರೆಯೊಂದಿಗೆ ಮಾಡೋದ್ರಿಂದ ಲಾಭ ಇದೆ. ಅದಕ್ಕಾಗಿ ಧ್ಯಾನ ಮುದ್ರೆ, ಪ್ರಾಣ ಮುದ್ರೆ ಇವುಗಳನ್ನ ಮಾಡಿದರೆ ಮೆದುಳಿನ ಮಸಲ್ಸ್, ಬ್ರೈನ್ ಮಸಲ್ಸ್ ಸ್ಟ್ರಾಂಗ್ ಆಗಿ ಉಳಿತಾವ. ಅದಕ್ಕಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ಅದ್ಭುತವಾದ್ದು ಈ ಮುದ್ರೆ. ಜೊತೆ ಜೊತೆಗೆ ಪ್ರಾಣಾಯಾಮ ಮಾಡ್ರಿ, ಮೆದುಳು ಸ್ವಸ್ಥ ಆಗಿಬಿಟ್ರೆ, ಈ ತಲೆ ಸ್ವಸ್ಥ ಆದರೆ ಯಾವ ಕಾಯಿಲೆಗಳು ಇಲ್ಲ. ಅದಕ್ಕಾಗಿ ಮ್ಯಾಕ್ಸಿಮಮ್ ಕಾಯಿಲೆಗಳೇನಪ್ಪ ಅಂತಂದರೆ ಸ್ಟ್ರೆಸ್ನಿಂದ ಬರ್ತಾವ. Stress is the main cause for all diseases and all universal problems ಅಂತ ಹೇಳ್ತಾರೆ. ಅದಕ್ಕಾಗಿ ಎಲ್ಲನೂ ಏನಪ್ಪ ಅಂದರೆ ಇದು ಶಾಂತ ಆಗಿರ್ಬೇಕು, ಯಾವಾಗಲೂ ಇದು ತಣ್ಣಗಿರ್ಬೇಕು. ಅದಕ್ಕಾಗಿ ಈ ಮುದ್ರೆಗಳನ್ನ ನಾವು ಮಾಡ್ತಾ ಹೋಗೋಣ. ಈಗ ಮುಂದಿನ ಮುದ್ರೆ ವಾಯು ಮುದ್ರೆ. ವಾಯು ಮುದ್ರೆ ನೋಡಿ, ತೋರು ಬೆರಳು ಮತ್ತು ಹೆಬ್ಬೆರಳು. ಈಗೇನು ಮಾಡಬೇಕು, ಆ ತೋರು ಬೆರಳಿನ ಹೆಬ್ಬೆರಳಿನ ಮೂಲದಲ್ಲಿಡಬೇಕು. ತೋರು ಬೆರಳನ್ನು ಏನು ಮಾಡಬೇಕು, ಹೆಬ್ಬೆರಳಿನ ಮೂಲದಲ್ಲಿ, ಅಂದರೆ ಅದ್ರ ಬುಡಕ, ಅದ್ರ ಬಡ್ಡಿಗೆ ಅಂತ ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕದ ಒಂದು ಭಾಷೆಗಳು ಹೇಳ್ಬೇಕಾದ್ರೆ ಹೆಬ್ಬೆರಳಿನ ಬಡ್ಡಿಗೆ ಅದನ್ನ ಏನು ಇಡ್ರಿ, ಆ ಒಂದು ತೋರು ಬೆರಳನ್ನ ಇಟ್ಟು ಅದ್ರ ಮ್ಯಾಗ ಹದವಾಗಿ ನೀವೇನು ಅದಂಬೇಕು, ಜೋರಾಗಿ ಜೋರಾಗಿ ಒತ್ತಂಗಿಲ್ಲ. ಹೆಬ್ಬೆರಳನ್ನ ಅದ್ರ ಮೇಲೆ ಇಡ್ರಿ, ಉಳಿದ ಮೂರು ಬೆರಳುಗಳು ಮುಂದಕ್ಕೆ ಚಾಚಿರಲಿ. ನಿಮ್ಮ ಎರಡು ಕೈಗಳನ್ನ ಏನು ಮಾಡಿ, ನಿಮ್ಮ ಎರಡು ಕೈಗಳನ್ನ ಇಲ್ಲಿ ತೊಡೆ ಮೇಲೆ ಇಡ್ರಿ, ಮೊಳಕಾಲು ಸಮೀಪ, ಬೆನ್ನು ಹುರಿ ನೇರವಾಗಿ ಇಟ್ಕೊಂಡು ಕುಂತ್ಕೊಳ್ಳಿ. ಇದು ಯಾವುದಪ್ಪ ಅಂತಂದರೆ ವಾಯು ಮುದ್ರೆ. ಬೇರೆ ಬೇರೆ ಮುದ್ರೆಗಳಲ್ಲಿ ಕುಂತ್ಕೊಂಡು ನೀವು ಪ್ರಾಣಾಯಾಮವನ್ನು ಮಾಡ್ಬೋದು. ನೋಡಿ, ಈ ವಾಯು ಮುದ್ರೆಯ ಲಾಭ, ಇದರ ಅಭ್ಯಾಸದಿಂದ ಸಮಸ್ತ ಪ್ರಕಾರದ ವಾಯು ಸಂಬಂಧಿ ವಿಕಾರಗಳಾದಂತಹ ಮಂಡಿ ನೋವು ಅಂದರೆ ಮೊಳಕಾಲು ನೋವು, ಸಂಧಿವಾತ, ಸ್ನಾಯು ಸೆಳೆತ, ಪಕ್ಷಾಘಾತ ಅಂದರೆ ಲಕ್ವ ಹೊಡೆದು, ಕಂಪುವಾತ, ಮೈ ನಡುಗೋದು, ಸಯಾಟಿಕ ಅಂದರೆ ಇಲ್ಲಿಂದ ಒಂದು ಕಾಲಿನಲ್ಲಿ ಏನೋ ಒಂದು ನರ ಹೊಡಿತಿರ್ತದೆ, ಆ ಸಯಾಟಿಕ ನರದ ದೋಷ, ಹಾಗೂ ಗ್ಯಾಸ್ ಅಂದರೆ ಹೊಟ್ಟೆಯಲ್ಲಿ ಗ್ಯಾಸ್ ಅದು ಹಿಡಿತದೆ, ವಾಯು ಆಗಿರ್ತದೆ, ಅಂಥ ಒಂದು ಗ್ಯಾಸ್ ಮೊದಲಾದ ರೋಗಗಳು ದೂರ ಆಗ್ತಾವ. ಕುತ್ತಿಗೆ ನೋವು, ಬೆನ್ನು ನೋವುಗಳಲ್ಲಿ ಇದರಿಂದ ಲಾಭ ಉಂಟಾಗ್ತದೆ ಮತ್ತು ರಕ್ತ ಪರಿಚಲನೆ ದೋಷಗಳು ಇದರಿಂದ ದೂರ ಆಗ್ತದೆ. ಬಹಳ ಅದ್ಭುತ. ಅಲ್ಲಿ ನನಗೆ ಮೊಳಕಾಲು ನುಸ್ತತಿ, ಸೊಂಟ ನುಸ್ತತಿ, ಕುತ್ತಿಗೆ ನುಸ್ತತಿ, ನೋಯ್ತದೆ ಮಾಡ್ತದೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಿರ್ತಾರಲ್ಲ ಅಂಥವರು, ಜಾಯಿಂಟ್ ಪೇನ್ಗಳಿದ್ದವರು ಏನು ಮಾಡಿ ಈ ಒಂದು ವಾಯು ಮುದ್ರೆಯನ್ನು ಹಾಕಿ ಬಂಧುಗಳೇ, ಬಹಳ ವಿಶೇಷ. ಏನು ಖರ್ಚಿದೆ ಹೇಳ್ರಿ, ಸುಮ್ಮನೆ ಏನಪ್ಪ ಅಂತಂದರೆ ಬೆರಳುಗಳನ್ನು ಜೋಡಿಸ್ಕೊಂಡು ಕುಂತ್ಕೊಳ್ಳೋದದೆ. ನೀವು TV ನೋಡ್ತಿರ್ತೀರಿ, ಸುಮ್ಮನೆ ಹರಟೆ ಹೊಡಿತಿರ್ತೀರಿ, ಅವಾಗೇನು ಮಾಡೋದು, ಈ ರೀತಿಯಾಗಿ ನೀವು ಮುದ್ರೆಗಳನ್ನು ಹಾಕ್ಬೋದು. ಈಗ ಮುಂದಿನ ಪ್ರಾಣಾಯಾಮ ಶೂನ್ಯ ಮುದ್ರೆ. ಶೂನ್ಯ ಮುದ್ರೆ ಬಹಳ ವಿಶೇಷ ಮುದ್ರೆ ಇದು. ಇಲ್ಲಿ ಮಧ್ಯಮ ಬೆರಳು ಏನೋ ಒಂದು ಆಕಾಶ ತತ್ವವನ್ನು ಸೂಚಿಸ್ತದನೋ ಅದನ್ನು ಏನು ಮಾಡಬೇಕು? ಅಂಗುಷ್ಟದ ಮೂಲದಲ್ಲಿ, ಅಂದರೆ ಏನು, ಹೆಬ್ಬೆರಳಿನ ಮೂಲದಲ್ಲಿ ಇಡಬೇಕು, ಅದರ ಬುಡಕ್ಕಿಡಬೇಕು. ಉಳಿದ ಮೂರು ಬೆರಳುಗಳನ್ನ ಮುಂದಕ್ಕೆ ಚಾಚಿರಬೇಕು. ಈ ರೀತಿಯಾಗಿ ಹೆಬ್ಬೆರಳನ್ನ ಅದರ ಮೇಲೆ ಇಡಬೇಕು. ಇದ್ಯಾವುದಿದು? ಶೂನ್ಯ ಮುದ್ರೆ. ಈ ಶೂನ್ಯ ಮುದ್ರೆಯನ್ನು ನೀವು ಮಾಡಿದರೆ ನೋಡಿ ಎಂಥ ಅದ್ಭುತ ಲಾಭಗಳದಾವ ಇದರಿಂದ. ಈ ಶೂನ್ಯ ಮುದ್ರೆಯಿಂದ ಕಿವಿ ಸೋರುವುದು, ಓಟೈಟಿಸ್ ಮೀಡಿಯಾ ಅಂತ ಹೇಳ್ತೀವಿ. ಅಂದರೆ ಕಿವಿ ಸೋರುವುದು, ಕಿವಿ ನೋವು, ಕಿವುಡುತನ ಹಾಗೂ ಕಡಿಮೆ ಕೇಳಿಸುವಿಕೆಗಳು ದೀರ್ಘಕಾಲದ ತನಕ ಕನಿಷ್ಠ ದಿನಕ್ಕೊಂದು ಗಂಟೆ ಕಾಲ ಮಾಡೋದ್ರಿಂದ ಇದು ದೂರ ಆಗ್ತದೆ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಮೂಳೆಗಳ ದೌರ್ಬಲ್ಯ ಹಾಗೂ ಹೃದಯ ರೋಗಗಳು ವಾಸಿಯಾಗ್ತಾವ, ಒಸಡುಗಳು ಗಟ್ಟಿಗೊಳ್ತಾವ, ಅಲ್ಲದೆ ಗಂಟಲು ರೋಗ ಹಾಗೂ ಥೈರಾಯ್ಡ್ ರೋಗಗಳಲ್ಲಿ ಲಾಭ ಆಗ್ತದೆ. ಈ ಥೈರಾಯ್ಡ್ ಸಮಸ್ಯೆ ಇದ್ದವ್ರು ಏನು ಮಾಡಬೇಕು? ಈ ರೀತಿ ಮುದ್ರೆ ಹಾಕಿಬಿಟ್ಟು ಪ್ರಾಣಾಯಾಮ ಮಾಡಿ. ಹಾಗೇನೆ ಇದಕ್ಕೆ ಎಚ್ಚರ ಏನಪ್ಪ ಅಂತಂದರೆ ಭೋಜನ ಮಾಡುವ ಸಮಯದಲ್ಲಿ ಹಾಗೂ ತಿರುಗಾಡುತ್ತಾ ಈ ಒಂದು ಮುದ್ರೆಯನ್ನು ಮಾಡಬಾರ್ದು. ಯಾವುದಿದು? ಈ ಒಂದು ಶೂನ್ಯ ಮುದ್ರೆಯನ್ನು ಮಾಡಬಾರ್ದು. ಇನ್ನು ಮುಂದಿನ ಮುದ್ರೆ ನೋಡಿ ಬಂಧುಗಳೇ, ಪೃಥ್ವಿ ಮುದ್ರೆ. ನೋಡಿ, ಬಹಳ ಅದ್ಭುತವಾದಂಥ ಪೃಥ್ವಿ ಮುದ್ರೆ ಇದು. ಈ ಪೃಥ್ವಿ ಮುದ್ರೆ ನೋಡಿ, ಯಾವುದು? ಉಂಗುರ ಬೆರಳು ಮತ್ತು ಹೆಬ್ಬೆರಳು, ಇವುಗಳ ತುದಿಗಳನ್ನ ಸ್ಪರ್ಶ ಮಾಡಿ ಉಳಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚಿರಬೇಕು. ಹೆಬ್ಬೆರಳು ಮತ್ತು ಉಂಗುರ ಬೆರಳು, ಅಂದರೆ ಅನಾಮಿಕ ಅಂತ ಹೇಳ್ತೀವಿ. ಆ ಎರಡು ಬೆರಳುಗಳ ತುದಿಗಳನ್ನ ಸ್ಪರ್ಶ ಮಾಡಿರಬೇಕು. ಉಳಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚಿರಬೇಕು. ಇವುಗಳನ್ನು ನಿಮ್ಮ ತೊಡೆ ಮೇಲೆ ಇಟ್ಟುಕೊಡ್ರಿ. ತೊಡೆ ಮೇಲೆ ಇಟ್ಟುಕೊಂಡು ನೋಡಿ, ಈ ಪೃಥ್ವಿ ಮುದ್ರೆಯನ್ನು ಮಾಡೋದ್ರಿಂದ ನೋಡಿ, ಇದರ ನಿರಂತರ ಅಭ್ಯಾಸದಿಂದ ಶಾರೀರಿಕ ದೌರ್ಬಲ್ಯ ಮತ್ತು ತೂಕದ ಅಲ್ಪತೆ ಮತ್ತು ಸ್ಥೂಲತೆಯಲ್ಲಿ ಲಾಭ ಆಗ್ತದೆ. ಅಂದರೆ ಏನು, ಯಾರಿಗೆ ವೀಕ್ನೆಸ್ ಅಂತಿರ್ತದೆ ಅವ್ರೇನಾಗ್ತಾರೆ, ಮತ್ತೊಂದಿಷ್ಟು ಲಸ್ಟರ್ಸ್ ಆಗ್ತಾರೆ. ಅಂದರೆ ಏನು, ಅವರಲ್ಲಿ ಒಂದಿಷ್ಟು ಬಲ ಬರ್ತದೆ. ಇನ್ನು ಯಾರಿಗೆ ತೂಕ ಹೆಚ್ಚಿಗೆದೋ ಅವ್ರ ತೂಕ ಕಮ್ಮಿ ಆಗ್ತದೆ, ಯಾರ ತೂಕ ಕಮ್ಮಿ ಇದೆಯೋ ಅವ್ರದ್ದು ನಾರ್ಮಲ್ ವೇಟಿಗೆ ಬರ್ತದೆ, ಬ್ಯಾಲೆನ್ಸ್ ಆಗ್ತದೆ, ಪಚನ ಶಕ್ತಿಯನ್ನು ಸರಿ ಮಾಡ್ತದೆ, ಜೀವನ ಶಕ್ತಿ ಹಾಗೂ ಸಾತ್ವಿಕ ಗುಣಗಳ ವಿಕಾಸ ಆಗ್ತದೆ ಮತ್ತು ವಿಟಮಿನ್ಗಳ ಕೊರತೆ ನೀಗ್ತದೆ, ಶರೀರದಲ್ಲಿ ಸ್ಫೂರ್ತಿ, ಕಾಂತಿ ಹಾಗೂ ತೇಜಸ್ಸುಗಳು ಉಂಟಾಗ್ತವ. ಯಾವುದಿದು? ಪೃಥ್ವಿ ಮುದ್ರೆ. ಹೌದಾ? ಇನ್ನು ಮುಂದೆ ಅಪಾನ ಮುದ್ರೆ. ಹೆಸರೇ ಸೂಚಿಸುವಂತೆ ಅಪಾನ ಅಂದ್ರೆ ಏನು? ವಾಯುವನ್ನ ಹೊರಗಡೆ ಹಾಕುವಂಥ ಅಪಾನ ಮುದ್ರೆ. ಇಲ್ಲೇನು, ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಅನಾಮಿಕ. ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಅನಾಮಿಕ ಅಂದರೆ ನೋಡಿ, ಇಲ್ಲಿ ನಡುವಿನ ಎರಡು ಬೆರಳುಗಳು ಮತ್ತು ಹೆಬ್ಬೆರಳನ್ನ ಏನು ಮಾಡಬೇಕು, ಈ ತುದಿಗಳನ್ನ ಸ್ಪರ್ಶ ಮಾಡಿ ಉಳಿದ ಎರಡು ಬೆರಳುಗಳೇನದಾವ ಖಾಲಿ ಬೆರಳುಗಳು, ಅವುಗಳನ್ನ ಮುಂದಕ್ಕೆ ಮಾಡಿರಬೇಕು.
ಇದು ಅಪಾನ ಮುದ್ರೆ. ಅಪಾನ ಮುದ್ರೆ ಬಹಳ ವಿಶೇಷವಾದಂಥ ಲಾಭ. ಇದರಿಂದ ಈ ಅಪಾನ ಮುದ್ರೆಯನ್ನು ಮಾಡಿದರೆ ನೋಡಿ ಏನು ಲಾಭಗಳಾಗ್ತಾವ ಅನ್ನೋದು ನೋಡಿ. ಶರೀರದ ವಿಜಾತಿಯ ತತ್ವಗಳು ಹೊರಹೋಗಿ ಶರೀರವು ನಿರ್ಮಲವಾಗ್ತದೆ. ಇದರ ಅಭ್ಯಾಸದಿಂದ ಮಲಬದ್ಧತೆ, ಮೂಲವ್ಯಾಧಿ, ವಾಯುವಿಕಾರ, ಮಧುಮೇಹ, ಮೂತ್ರಾವರೋಧ ಮತ್ತು ಮೂತ್ರಪಿಂಡಗಳ ದೋಷ, ಹಲ್ಲುಗಳ ವಿಕಾರಗಳು ಇದರಿಂದ ದೂರ ಆಗ್ತವ. ಹೊಟ್ಟೆಗಾಗಿ ಉಪಯೋಗವಾದಂಥ ಒಂದು ಅದ್ಭುತವಾದಂಥ ಮುದ್ರೆ ಇದು. ಮತ್ತು ಹೃದಯ ರೋಗದಲ್ಲಿ ಲಾಭಕಾರಿ ಮತ್ತು ವಿಶೇಷವಾಗಿ ಶರೀರದಲ್ಲಿ ಬೆವರನ್ನು ಇದು ಇಳಿಸ್ತದೆ. ಈ ಮುದ್ರೆಯನ್ನು ಇಷ್ಟೇ ಅಲ್ಲ, ಏನು ಮಾಡಬಾರ್ದು, ಮೂತ್ರ ಅಧಿಕವಾಗಿ ಈ ಮುದ್ರೆಯಿಂದ ಹೋಗ್ತದೆ. ಅದಕ್ಕಾಗಿ ಅತಿಯಾಗಿ ಮೂತ್ರ ಹೋಗ್ತಿದ್ರೆ ಈ ಮುದ್ರೆಯನ್ನು ಏನು ಮಾಡಲಿಕ್ಕೆ ಹೋಗಬಾರ್ದು. ಈ ಮುದ್ರೆಯಿಂದ ಮೂತ್ರ ಅಧಿಕವಾಗಿ ಹೋಗೋದ್ರಿಂದ ಯಾರಿಗೆ ಮೇಲ್ಮೇಲೆ ಮೂತ್ರ ಹೋಗುತ್ತದೆ ಅವ್ರು ಏನು ಮಾಡಬಾರ್ದು, ಈ ಅಪಾನ ಮುದ್ರೆಯನ್ನು ಮಾಡಬಾರ್ದು. ಇದು ಅಪಾನ ಮುದ್ರೆ. ಈಗ ಮುಂದಿನ ಮುದ್ರೆ ಅಪಾನ ವಾಯು ಮುದ್ರೆ. ಅಂದ್ರೆ ಏನು? ಅಪಾನ ಮುದ್ರೆ, ವಾಯು ಮುದ್ರೆ ಎರಡತ್ರ ಮಿಶ್ರಣ ಇದು. ನಾವು ವಾಯು ಮುದ್ರೆ ಇಲ್ಲಿ ಹಾಕಿರ್ತೀವಿ ಹಿಂಗೆ, ಮತ್ತೇನು ಮಾಡೋದು, ಅಪಾನ ಮುದ್ರೆಯನ್ನು ಹಾಕೋದು. ಅಪಾನ ಮುದ್ರೆಯನ್ನು ಹಾಕಿದೀವಿ, ವಾಯು ಮುದ್ರೆಯನ್ನು ಹಾಕಿದೀವಿ. ವಾಯು ಮುದ್ರೆ ಅಂದರೆ ತೋರು ಬೆರಳನ್ನ ಹೆಬ್ಬೆರಳಿನ ಮೂಲದಲ್ಲಿ ಇಡಬೇಕು, ಹದವಾಗಿ ಅದರ ಮೇಲೆ ಅದಂಬೇಕು. ಆಮೇಲೆ ಏನು ಮಾಡಬೇಕು, ಹೆಬ್ಬೆರಳಿಗೆ ತಂದು ಏನು ಮಾಡಬೇಕು ನೀವು, ಆ ಒಂದು ಅಪಾನ ವಾಯು ಮುದ್ರೆ ಹೆಬ್ಬೆರಳಿಗೆ ಆ ಒಂದು ನಡುವಿನ ಮತ್ತು ಅನಾಮಿಕ ಬೆರಳುಗಳನ್ನು, ಉಂಗುರು ಬೆರಳು ಮತ್ತು ನಡುವಿನ ಬೆರಳುಗಳನ್ನ ಸ್ಪರ್ಶ ಮಾಡಬೇಕು. ಆವಾಗ ಈ ಒಂದು ಕಿರುಬೆರಳು ಇರ್ತದಲ್ಲ, ಅದು ಮುಂದಕ್ಕೆ ಚಾಚಿರಬೇಕು. ಅಪಾನ ವಾಯು ಮುದ್ರೆ. ಇವುಗಳನ್ನ ತುದಿಗಳು ಮಾತ್ರ ಸ್ಪರ್ಶ ಆಗಿರಬೇಕು, ಹಿಂಗೆಲ್ಲ ಇಡಂಗಿಲ್ಲ ನೋಡಿ, ತುದಿಗಳು ಸ್ಪರ್ಶ ಆಗಿರಬೇಕು. ಹೌದಾ? ಇದರ ಲಾಭ ಏನು? ಹೃದಯ ಹಾಗೂ ವಾತರೋಗಗಳನ್ನ ದೂರ ಮಾಡಿ ಶರೀರದಲ್ಲಿ ಆರೋಗ್ಯವನ್ನು ವೃದ್ಧಿಸ್ತದೆ. ಹೃದಯ ದೌರ್ಬಲ್ಯವಿರುವವರು ಇದನ್ನು ದಿನವೂ ಮಾಡಬೇಕು. ಹಾರ್ಟ್ ಸಮಸ್ಯೆ ಇರ್ತದಲ್ಲ ಅವರು. ಇನ್ನು ಹೃದಯಾಘಾತ ಆಗ್ತಿದ್ದಂಗೆನೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅವಾಗ ಏನು ಮಾಡಬೇಕು, ಈ ಮುದ್ರೆ ಮಾಡೋದ್ರಿಂದ ಆರಾಮ್ ಸಿಗ್ತದೆ. ಹೌದಾ? ಅದರ ಲಕ್ಷಣಗಳು ನಿಮಗೆಲ್ಲ ಗೊತ್ತಿರಬೇಕು. ಇನ್ನು ಹೊಟ್ಟೆಯಲ್ಲಿ ಗ್ಯಾಸ್ ಹೊರಗಡೆ ಹೋಗ್ತದೆ, ತಲೆನೋವು, ದಮ್ಮು ಹಾಗೂ ಅಧಿಕ ರಕ್ತದೊತ್ತಡದಲ್ಲಿ ಲಾಭ ಆಗ್ತದೆ. ಮೆಟ್ಟಲುಗಳನ್ನು ಏರುವ ಸಮಯದಲ್ಲಿ ಒಂದು 5-6 ನಿಮಿಷ ಮೊದಲು ಈ ಮುದ್ರೆಯನ್ನು ಮಾಡಿದರೆ ಏರುವಾಗ ಆರಾಮಾಗಿ ಏರ್ಬೋದು. ಯಾವುದಿದು? ಅಪಾನ ವಾಯು ಮುದ್ರೆ. ಮುಂದಿನ ಮುದ್ರೆ ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆಯಲ್ಲಿ ನಾವು ಉಂಗುರು ಬೆರಳನ್ನು ಹೆಬ್ಬೆರಳಿನ ಮೂಲದಲ್ಲಿ ಇಡ್ತೀವಿ. ಇದು ಉಂಗುರು ಬೆರಳು ಮತ್ತು ಹೆಬ್ಬೆರಳು ಇದರ ಮೂಲದಲ್ಲಿ ಇಲ್ಲಿಟ್ಟು ಈ ರೀತಿಯಾಗಿಟ್ಟು ಅದರ ಮೇಲೆ ಆ ಒಂದು ಹೆಬ್ಬೆರಳನ್ನು ಇಡ್ತೀವಿ. ಉಳಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚಿರ್ತೀವಿ. ಯಾವುದಿದು? ಸೂರ್ಯ ಮುದ್ರೆ. ನೋಡಿ, ಇದು ಏನು ಮಾಡಬೇಕು, ಈ ತುದಿಯನ್ನು ಇಡಿ, ತುದಿಯನ್ನು ಈ ರೀತಿಯಾಗಿ, ತುದಿಯನ್ನು ಈ ರೀತಿಯಾಗಿ, ಹೌದಾ? ಈ ರೀತಿಯಲ್ಲ, ಈ ರೀತಿಯಾಗಿ ಇಡಬೇಕು. ನೋಡಿರಿ, ಇಲ್ಲಿ ಹೆಬ್ಬೆರಳಿನ ಮೂಲದಲ್ಲಿ ಅದರ ತುದಿಯನ್ನು ಈ ರೀತಿಯಾಗಿಟ್ಟು ಅದರ ಮೇಲೆ ಏನು ಮಾಡಬೇಕು, ನಿಮ್ಮ ಹೆಬ್ಬೆರಳನ್ನು ಈ ರೀತಿಯಾಗಿ ಇಡಿ. ಇದನ್ನು ಇಡೋದ್ರಿಂದ ಇದೇನಾಗ್ತದೆ, ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆ ಬಹಳ ಅದ್ಭುತ ಮುದ್ರೆ ಇದು. ಈ ಮುದ್ರೆಯಿಂದ ಏನಾಗ್ತದೆ? ಶರೀರವು ಸಂತುಲಿತವಾಗ್ತದೆ, ಬ್ಯಾಲೆನ್ಸ್ ಆಗ್ತದೆ, ನಿಮ್ಮ ಬಾಡಿ ಬ್ಯಾಲೆನ್ಸ್ ಆಗ್ತದೆ. ಅಂದರೆ ತೂಕ ಇದರಿಂದ ಇಳೀತದೆ. ಯಾರಿಗೆ ಅತಿಯಾದ ತೂಕ ಐತೋ ಅವರು ಈ ಮುದ್ರೆಯನ್ನು ಮಾಡಿ ಕಪಾಲಭಾತಿ ಪ್ರಾಣಾಯಾಮದ ಮಾಡಿ ನಿಮ್ಮ ತೂಕ ದಿನೇ ದಿನೇ ಇಳಿತಾ ಹೋಗ್ತದೆ ನೋಡಿ. ಮತ್ತು ಬೊಜ್ಜು ಕರಗ್ತದೆ, ಶರೀರದಲ್ಲಿ ಉಷ್ಣತೆ ವೃದ್ಧಿ ಆಗ್ತದೆ, ಜೀರ್ಣಕ್ರಿಯೆ ನೋಡಿ ಹೆಸರೇ ಸೂಚಿಸ್ತದೆ ಏನೋ ಸೂರ್ಯ ಮುದ್ರೆ ಅಂತ. ಅಂದರೆ ಶರೀರದಲ್ಲಿ ಶಾಖ ಇದರಿಂದ ಹೆಚ್ಚಿಗೆ ಆಗ್ತದೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ, ಒತ್ತಡ ಕಡಿಮೆಯಾಗಿ ಶಕ್ತಿಯ ವಿಕಾಸ ಆಗ್ತದೆ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ. ಈ ಮುದ್ರೆಯ ಅಭ್ಯಾಸದಿಂದ ಮಧುಮೇಹ ಮತ್ತು ಯಕೃತ್ ಅಂದರೆ ಲಿವರ್ನ ದೋಷಗಳು ಇದರಿಂದ ದೂರ ಆಗ್ತಾವ. ಆದರೆ ಒಂದು ಗಮನಿಸಬೇಕು, ಎಚ್ಚರಿಕೆ ಇದರ ಸಲುವಾಗಿ ಏನಪ್ಪಾ ಅಂತಂದರೆ ಈ ಮುದ್ರೆಯನ್ನು ದುರ್ಬಲರು ಮಾಡಬಾರ್ದು ಮತ್ತು ಬೇಸಿಗೆಯಲ್ಲಿ ಹೆಚ್ಚು ಕಾಲ ಮಾಡಬಾರ್ದು. ದುರ್ಬಲರಂದರೆ ಯಾರು ಈಗಾಗಲೇ ವೀಕ್ನೆಸ್ ಇದೆ, ವೇಟ್ ಕಡಿಮೆ ಇದೆ, ಅವ್ರು ಇದನ್ನು ಮಾಡಲಿಕ್ಕೆ ಹೋಗಬಾರ್ದು. ಯಾವುದಿದು? ಸೂರ್ಯ ಮುದ್ರೆ. ಈಗ ಕೊನೆಗೆ ಒಂದು ಮುದ್ರೆಯನ್ನು ಹೇಳಿ ಈ ಮುದ್ರೆಯ ಬಗ್ಗೆ ವಿಚಾರಗಳನ್ನ ಇಲ್ಲಿಗೆ ಮುಗಿಸೋಣ. ಯಾಕೆಂದರೆ ಬರೀ ಮುದ್ರೆಗಳು ಅಂದರೆ ಬಹಳ ಮುದ್ರೆಗಳದಾವು, ಆ ಮುದ್ರೆಗಳನ್ನ ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ವಿಶೇಷವಾಗಿ ಎಲ್ಲ ರೋಗಗಳಿದ್ರೊಳಗೆ ಕವರ್ ಆಗಿಬಿಡ್ತಾವೆ. ಅದಕ್ಕಾಗಿ ಕೊನೆಯ ಮುದ್ರೆ ವರುಣ ಮುದ್ರೆ. ವರುಣ ಮುದ್ರೆ ಕಿರುಬೆರಳು ಮತ್ತು ಹೆಬ್ಬೆರಳಿನ ತುದಿಯನ್ನು ಸ್ಪರ್ಶ ಮಾಡೋದು. ಕಿರುಬೆರಳು ಮತ್ತು ಹೆಬ್ಬೆರಳಿನ ತುದಿಗಳನ್ನ ಸ್ಪರ್ಶ ಮಾಡಿ ಉಳಿದ ಮೂರು ಬೆರಳುಗಳು ಮುಂದಕ್ಕೆ ಚಾಚಿರಲಿ. ಈ ರೀತಿಯಾಗಿ ನಿಮ್ಮ ತೊಡೆ ಮೇಲೆ ಈ ಕೈಗಳನ್ನ ಇಟ್ಕೊಡ್ರಿ. ವರುಣ ಮುದ್ರೆ ನೋಡಿ, ಕಿರುಬೆರಳನ್ನು ಹೆಬ್ಬೆರಳಿನೊಂದಿಗೆ ಜೋಡಿಸಿಡೋದು. ಇದರ ಲಾಭ ಏನಪ್ಪಾ ಅಂತಂದರೆ ಈ ಮುದ್ರೆಯಿಂದ ಶರೀರದ ಶುಷ್ಕತೆ ಅಂದರೆ ಚರ್ಮ ಒಣಗಿರ್ತದಲ್ಲ, ಆ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ದೂರವಾಗಿ ಚರ್ಮದ ಕಾಂತಿ ಹೆಚ್ಚಾಗ್ತದೆ ಮತ್ತು ಚರ್ಮ ಮೃದು ಆಗ್ತದೆ. ಚರ್ಮ ರೋಗ, ರಕ್ತವಿಕಾರ, ಮೊಡವೆಗಳು ಹಾಗೂ ಜಲತತ್ವದ ಕೊರತೆಯಿಂದ ಉಂಟಾಗುವಂತಹ ರೋಗಗಳು ದೂರವಾಗುವುದಲ್ಲದೆ ಮುಖವು ಸುಂದರವಾಗಿರ್ತದೆ. ಯಾವುದು? ಈ ಜಲತತ್ವ. ಆದರೆ ಒಂದೇನೋ ಎಚ್ಚರಿಕೆ ಅಂದರೆ ಕಫ ಪ್ರಕೃತಿಯವರು ಈ ಮುದ್ರೆಯನ್ನು ಹೆಚ್ಚಾಗಿ ಮಾಡಬಾರದು. ಯಾಕಂದರೆ ಇನ್ನೂ ಅವರಲ್ಲಿ ಕಫ ಹೆಚ್ಚಿಗೆ ಆಗಿಬಿಡ್ತದೆ. ಅದಕ್ಕಾಗಿ ಬಂಧುಗಳೇ, ಸುಮಾರು 9 ಮುದ್ರೆಗಳನ್ನ ನಾನು ತಮಗೆ ಹೇಳಿದ್ದೇನೆ. ಶ್ರೀ ಬಸವ ಟಿವಿಯನ್ನು ಚೆನ್ನಾಗಿ ವೀಕ್ಷಿಸ್ತಾ ಈ ಮುದ್ರೆಗಳನ್ನ ಮಾಡ್ತಾ ಹೋಗಿ ಆ ಬಸವ ಟಿವಿಯ ಮತ್ತು ಸಂಕಲ್ಪ ಮತ್ತು ಅದರ ಶ್ರಮ ಸಾರ್ಥಕ ಆಗ್ತದೆ. ಬಂಧುಗಳೇ, ನಿಮಗೆ ಗುರು BASAVANNAವರ ಒಂದು ಕೃಪೆ ಇದೆ. ನೀವು ಇದನ್ನು ಮಾಡ್ತಾ ಹೋಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ನೀವೇನೋ ಒಂದಿಷ್ಟು ನಂಬಬೇಕು. ಯಾಕಂದರೆ ಏನು ಮಾಡ್ತಾ ಇದ್ದಾರೆ ನೋಡ್ರಪ್ಪ, ನಾವು ಲಕ್ಷಗಟ್ಟಲೆ ದುಡ್ಡು ಹಾಕಿದ್ದೀವಿ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ, ಬರೀ ಹಿಂಗೆ ಬೆರಳನ್ನು ಜೋಡಿಸಿಬಿಟ್ರೆ ಏನು ಸಮಸ್ಯೆಗೆ ಪರಿಹಾರ ಆಗ್ತದೆ ಅನ್ನುವಂಥ ಒಂದು ನಕಾರಾತ್ಮಕ ವಿಚಾರ ನಿಮ್ಮ ತಲೆಯಿಂದ ತೆಗಿಬೇಕು. ನಂಬಬೇಕು. ನಂಬಿ ಕರೆದಡೆ ಓ ಎನ್ನಣೆ ಶಿವಣ್ಣ ಅಂತ ಹೇಳ್ತಾರೆ ಶರಣರು. ಅದಕ್ಕಾಗಿ ಅದಕ್ಕೆ ನಾವೇನು ಮಾಡಬೇಕು? ನಂಬಬೇಕು. ನಂಬಿ ಆ ಪರಮಾತ್ಮನ ನಂಬಿ ಈ ಮುದ್ರೆಗಳನ್ನ ಮಾಡ್ತಾ ಹೋಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ.